ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಡಿಸೆಂಬರ್ 29ರ ಶುಕ್ರವಾರ ನಾಗಶೇಖರ್ ನಿರ್ದೇಶನದ ಶ್ರೀನಗರ ಕಿಟ್ಟಿ ರಚಿತಾರಾಮ್ ಅಭಿನಯದ sanju weds geetha 2 ಚಿತ್ರದ ಟೀಸರ್ ಲಾಂಚ್ ಪ್ರೆಸ್ ಮೀಟ್ ಅನ್ನ ಲಲಿತಾ ಅಶೋಕ್ ಫೂಲ್ಕಮ್ ಸೈಟ್ನಲ್ಲಿ ಆಯೋಜಿಸಲಾಗಿತ್ತು.
ಮಳೆಯಂತೆ ಬಾ, ಬೆಳಕಂತೆ ಬಾ, ಖುಷಿಯ ಸಂತೆ ಸಿಕ್ಕಂತೆ.
ಇದು ಅವರ ಆಸೆ. ಆಕ್ಚುಲಿ ಬುದ್ಧನಿಗೆ ಪುಷ್ಪಾರ್ಚನೆ ಮಾಡ್ಕೊಳ್ಳೋದ್ರ ಮೂಲಕ ನಾನು ಹುಟ್ಟುಹಬ್ಬವನ್ನು ಆಚರಿಸ.
ಕ್ಯಾಮ್ರಾಮನ್ ಸತ್ಯ ಹೆಗಡೆ ಸರ್ ಬಂದರೆ
ಸತ್ಯ ಹೆಗಡೆ ಅವರು ಎಲ್ಲಿದ್ದೀರಿ? ಸತ್ಯ ಹೆಗಡೆ,
ಹೆಗಡ್ರು. ಈಗ ಅಣ್ಣ ಬನ್ನಿ, ಒಂದು ಸಾಂಗ್ ಲಾಂಚ್ ಮಾಡೋಣ ಬನ್ನಿ ಅಣ್ಣ.
ರಘು,
ಸೊ ಯೂಶ್ವಲಿ ಆ ಗೆಸ್ಟ್ಗಳನ್ನು ಕರೆಸಿ ಸಾಂಗ್ ಮಾಡ್ತೀವಿ, ಆದರೆ ನಮ್ಮ ಈ ಸಿನಿಮಾದ
ಕುಮಾರ್ ಸರ್ ಬನ್ನಿ. ಇವತ್ತಿನ ಹುಟ್ಟುಹಬ್ಬದ ಮಗು,
ಮಗು ಯಾರ್ಲಿ?
50 ವರ್ಷದ ಮಗು ಬರ್ತಾ ಇದೆ. ನಿರ್ಮಾಪಕರು ಅವರು ವೇದಿಕೆ ಮೇಲೆ ಬರಬೇಕು.
So let's welcome Chalavadi Kumar sir on the stage. So ನಾನು ಈ ವಿಡಿಯೋನ ಯಾಕೆ ಹೀರೋ ಹೀರೋಯಿನ್ ಕೈಲಿ ಬಿಡುಗಡೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಅವರಿಬ್ಬರು ಪಟ್ಟು ಪಾಡು ಅಷ್ಟಿಷ್ಟಲ್ಲ ಸ್ವಿಟ್ಜರ್ಲ್ಯಾಂಡಲ್ಲಿ.
ಸ್ವಿಟ್ಜರ್ಲೆಂಡಲ್ಲಿ.
ಈಗ ನಾವು ಎರಡೆರಡು ಪ್ಯಾಂಟು.
ಶೇಖರ್ ಅವರು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ನಾವಲ್ಲಿ ಹೋಗೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಅಷ್ಟು ಕೆಲಸವನ್ನು ಅಚ್ಚುಕಟ್ಟಾಗಿ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದೀವಿ. ಈಗ ನೀವು ಅದರದ್ದೊಂದು ಸಣ್ಣ ಝಲಕ್ ನೋಡಿದ್ರಿ, ಮೇಕಿಂಗ್ ವಿಡಿಯೋ. ಕಷ್ಟಪಟ್ಟವರು, ಅದ್ರ ಹಿಂದೆ ಕೆಲಸ ಮಾಡಿದಂಥ ಎಲ್ರಿಗೂ ನನ್ನ ನಮನಗಳು. ಹೆಲಿಕ್ಯಾಮ್ ಸತೀಶ್, ಹ್ಯಾರಿಸ್, ಶಕ್ತಿ, ನಮ್ಮ ಕ್ಯಾಮ್ರಾ ಜೊತೆ ಬಂದಿದ್ದ ಮಧು, ನಮ್ಮ ಸತ್ಯ, ನಾಗಶೇಖರ್, ಕುಮಾರ್, ರಚಿತಾ, ಪ್ರತಿಯೊಬ್ಬರು ಅಚ್ಚುಕಟ್ಟಾಗಿ ನಾವೇನು ಮಾಡಬೇಕು ಅಂದ್ಕೊಂಡಿದ್ವಿ ಅದನ್ನು ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ನಮಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ನಾವು ಹೋಗಿ ಬಂದಿದ್ದು ಏನು ಮಾಡಬೇಕು ಅಂದ್ಕೊಂಡಿದ್ವಿ ಅದನ್ನು ಸಾಧಿಸಿದ್ದೀವಿ ಅಂತ. ನಿಮ್ಮೆಲ್ಲರ ಹರಕೆ ಹಾರೈಕೆ ಸದಾ ಹೀಗೆ ಇರಲಿ ಅಂತ ಹಾರೈಸ್ತೀನಿ. Thank you.
ಒಂದು ಹ್ಯಾಪಿ ಬರ್ಡೇ ಹೇಳಬೇಕು ಸ್ಟೇಜಲ್ಲಿ ಎಲ್ಲರೂ ನಮ್ಮ ಛಲವಾದಿ ಕುಮಾರ್ ಸರ್ಗೆ ಹಾಡಬೇಕು. ಗಿಟಾರೇ ಅಂತಾನೆ ನೀವೇ ಸರ್, ನೀವು ಇರ್ಬೇಕಾರೆ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಮುಖ್ಯವಾದ ವಿಚಾರ, ನಾಗಣ್ಣವರು ಇವತ್ತು ಮೇಕಿಂಗ್ ಆಫ್ this ಸಾಂಗ್ನ ರಿಲೀಸ್ ಮಾಡಿದ್ದಾರೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರೋದು. ಸೊ ಅದಕ್ಕೆ ನಾನು ಶೂಟಿಂಗ್ ವರ್ಷನ್ ಅಂತ ಸಾಂಗ್ ನಾನು ಏನು ಕಳಿಸಿದ್ದೀನಿ, ಅದನ್ನು ಹಾಗೆ ಇದನ್ನು ಪ್ರಿಸರ್ವ್ ಮಾಡಿ ಕಳಿಸಿದ್ದಾರೆ. I mean ಅದಕ್ಕೆ ಜೋಡಣೆ ಆಗಿದೆ, ಅದು ಫೈನಲ್ ವರ್ಷನ್.
ಅರ್ಧ ಶತಕ ಪೂರೈಸಿ ಮೈಲ್ ಸ್ಟೋನ್ ಬರ್ತ್ಡೇ ಆಚರಣೆ ಮಾಡ್ತಾ ಇರುವಂಥ ಆತ್ಮೀಯ ಸ್ನೇಹಿತರಾದಂಥ ಚಲವಾದಿ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಮಗೆ ಭಗವಂತ ಸಂತೋಷ, ಆಯುಷು, ಆರೋಗ್ಯ, ನೆಮ್ಮದಿ, ಐಶ್ವರ್ಯ ಎಲ್ಲ ನೀಡಲಿ ಅಂತ ಹಾರೈಸ್ತಾ, ಈಗ ಇದು ಎರಡನೇ ಕಾರ್ಯಕ್ರಮ ತಮ್ಮ ತಂಡದೊಂದಿಗೆ. ಈ ಟೀಸರ್ ಲಾಂಚ್ ಏನಿತ್ತು, ಹಾಡಿನ ಒಂದು ಝಲಕ್ ನೋಡಿದ್ದೇವೆ, ಭಾಳ ಅದ್ಭುತವಾಗಿ ಬಂದಿದೆ. ಹಾಡು ಸಹ ಭಾಳ ಇಂಪಾಗಿದೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. sanju weds geetha 1 ಅದ್ಭುತವಾದ ಸಿನಿಮಾ ಸರ್ ಅದು. ನಿಮ್ಮ ಪರ್ಫಾರ್ಮೆನ್ಸ್ ಆಗಲಿ, ಕಿಟ್ಟಿ ಸರ್ದು, ಮತ್ತು ಪ್ರತಿಯೊಂದು ಸಾಂಗ್ಸ್ ತುಂಬ ಚೆನ್ನಾಗಿತ್ತು. ಈಗಲೂ ಆ ಸಾಂಗ್ಗಳು ನಾವು ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ಪಾರ್ಟ್ 2 ಅದೇ ಥರ ಎಕ್ಸ್ಪೆಕ್ಟೇಷನ್ ಇದೆ, ಅದೇ ಥರ ಚೆನ್ನಾಗಿ ಬಂದೇ ಬಂದಿದೆ. ಯಾಕಂದರೆ ನಾನು ಸಾಂಗ್ಸ್ನ ಕೇಳಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾಗಶೇಖರ್ ಸರ್ಗೆ ಆಲ್ the best, entire ಟೀಮ್ಗೆ all the best and thank you ನನ್ನನ್ನು ಒಂದು ಈ ಸಿನಿಮಾದ ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ. ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದು ಮನರಂಜನೆಯ ರೀತಿಯಲ್ಲಿ ನೀವು ಮಾಡ್ತಕ್ಕಂಥದ್ದು ಸರಿ. ನೀವು ಮಾಡೋರು, ನಾವು ನೋಡೋರು ಅಷ್ಟೇ ಅಲ್ವಾ? ಸಿನಿಮಾ ನೀವು ಭಾಳ ಕಷ್ಟ ನಷ್ಟ ಎಲ್ಲವನ್ನೂ ನೀವು ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀರಿ. ಆದ್ದರಿಂದ ನೀವೇನು ಆ ಬಣ್ಣ ಕಟ್ಟಿ, ಆ ಪಾತ್ರಗಳಿಗೆ ಬಣ್ಣ ಕಟ್ಟಿ ಜನರ ಮುಂದೆ ಪ್ರದರ್ಶನ ಮಾಡ್ತೀರಿ, ಅದು ನೋಡಲಿಕ್ಕೆ ಬಹಳ ಸೊಗಸು, ಸಂತೋಷ ಆಗುತ್ತೆ. ಆದರೆ ನೀವು ಬಣ್ಣ ಹಾಕಿ ಬಣ್ಣ ನೀವು ಪಾತ್ರಗಳು ಮಾಡ್ತೀವಿ, ನಾವು ಬಣ್ಣ ಇಲ್ಲದೆ ಪಾತ್ರ ಮಾಡ್ತೀವಿ. ಕೆಲವು ಸಾರಿ ಬಣ್ಣ ಒಂದು ಹಾಕಲ್ಲ ಅಷ್ಟೇ, ಅದೊಂದು ಬಿಟ್ಟರೆ ಬೇರೆ ಏನಿಲ್ಲ. ಆದ್ದರಿಂದ ನನಗೆ ನಾಗಶೇಖರ ಬಗ್ಗೆ ಹೇಳ್ಬೇಕಂತಂದ್ರೆ ನನಗೆ
Thank you. Well, ಈಗಷ್ಟೇ ನಾವು ಸ್ವಿಟ್ಜರ್ಲ್ಯಾಂಡ್ ಸ್ಕೆಡ್ಯೂಲ್ನ ಮುಗಿಸ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಲೈಕ್ 3-4 ಡೇಸ್ ಆಯಿತು ನಾವು ಬಂದು. ಎಷ್ಟು ಕಷ್ಟಪಟ್ವಿ ಅಂತೆಲ್ಲ ಹೇಳಕ್ಕೆ ಹೋಗಲ್ಲ. ಸಿನಿಮಾ ಅಂದ ತಕ್ಷಣ ಖುಷಿನೂ ಇರತ್ತೆ, ಸ್ವಲ್ಪ ಕಷ್ಟ ಇರತ್ತೆ. I think it's a mixture of all emotions. Cinema ಅಂತ ಬಂದಾಗ ಸಿನಿಮಾ ಕತೆ ಹೆಂಗೆ ಮಾಡ್ಕೊಂಡಿರ್ತೀವೋ ಹಾಗೆ ಬಿಹೈಂಡ್ the camera ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಡೆಫಿನೆಟ್ಲಿ ನಾವು ಹೋಗಿದ್ದಂಥ ಒಂದು ತಿಂಗಳು ಡಿಸೆಂಬರ್, ಆ್ಯಂಡ್ ಸ್ವಿಟ್ಜರ್ಲ್ಯಾಂಡಲ್ಲಿ ಸ್ನೋಫಾಲ್ ಇತ್ತು and it was freezing cold. So imagine, ನಾವು ಆ ಸಾಂಗ್ ವಿಜುವಲ್ಸ್ ನೋಡ್ತಿರ್ಬೇಕಾದ್ರೆ ಕೆಲವೊಂದು ಕ್ಲಿಪ್ಪಿಂಗ್ಸಲ್ಲಿ ಕಂಪ್ಲೀಟಾಗಿ ಗ್ಲೌಸಲ್ಲಿ ಇದ್ವಿ ನಾವು. ಆ್ಯಂಡ್ ಥರ್ಮಲ್ ವೇರ್ ಎರಡು ಮೂರು ಹಾಕೊಂಡು we were like outfit ಹಾಕೊಳ್ತಿದ್ವಿ. So that's how it was.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.